ಉಂಟಾದಂತಹ ಕಾವ್ಯ ರಚನೆಯ ಪೂರ್ವ ಹಿನ್ನೆಲೆ ಶೋಕದಿಂದ ಮುಂದುವರಿದು ಬ್ರಹ್ಮನ ಮಾತಿನಂತೆ ಕಾವ್ಯಾರಂಭಕ್ಕೆ ತೊಡಗಿತು. ಪ್ರಪಂಚದಲ್ಲಿ ಅನಾಗರಿಕನಾಗಿ ಎಲ್ಲಿಯೋ ಕಳೆದು ಹೋಗಬೇಕಾದಂತಹ ನನ್ನನ್ನು ಕವಿಯಾಗಿಸಿ ನನ್ನ ಕೈಯಿಂದ ಒಂದು ಕಾವ್ಯವನ್ನು ಬರೆಸುವಲ್ಲಿ ಪ್ರಧಾನ ಪಾತ್ರ ವಹಿಸಿದಂತಹ ರಾಮತಾರಕ ಮಂತ್ರ. ನಾನು ಕಡೆದಂತಹ ಶಿಲ್ಪಕ್ಕೆ ಶ್ರೀಮದ್ ರಾಮಾಯಣ ಎನ್ನುವಂತಹ ಹೆಸರನ್ನಿರಿಸಿದ್ದೇನೆ. ಅದಕ್ಕೆ ಮಂಗಲ ವಾಕ್ಯದ ರಂಗನ್ನು ಒದಗಿಸಿದ್ದೇನೆ. 6 ಕಾಂಡಗಳಿಂದ 500 ಸರ್ಗಗಳಿಂದ 24,000 ಶ್ಲೋಕದಿಂದ ಒಡಗೂಡಿದಂತ ಶ್ರೀಮದ್ ರಾಮಾಯಣ ಚರಿತ ದಶರಥನ ಪುತ್ರಕಾಮೇಷ್ಟಿಯಿಂದ ಆರಂಭವಾಗಿ ರಾವಣ ವಧೆಯಾಗಿ ರಾಮನಿಜ ಪಟ್ಟಾಭಿಷೇಕವಾಗುವವರೆಗೆ ಕಥಾನಕವನ್ನು ತಂದು ನಿಲ್ಲಿಸಿದ್ದೇನೆ. ನವರಸಭರಿತವಾದ ಕಾವ್ಯ. ಸೀತಾವಿಲಾಸದಲ್ಲಿ ಶೃಂಗಾರ, ಶಿವಧನುರ್ಭಂಜನದಲ್ಲಿ ವೀರ, ಕಾಕಾಸುರ ಪ್ರಕರಣದಲ್ಲಿ ಕರುಣ, ಶೂರ್ಪನಖಾ ಪ್ರಕರಣದಲ್ಲಿ ಹಾಸ್ಯ, ವರುಣ ಪ್ರಪತ್ತಿಯಲ್ಲಿ ಭಯಾನಕ, ಸೇತುಬಂಧನದಲ್ಲಿ ಅದ್ಭುತ, ರಣಾಂಗಣದಲ್ಲಿ ಬೀಭತ್ಸ, ರಾವಣವಧೆಯಲ್ಲಿ ರೌದ್ರ, ಮುನಿಗಳ ಮನಸ್ಸಿನಲ್ಲಿ ಸದಾ ಶಾಂತ. ಈ ನವರಸ ಭರಿತವಾದ ರಾಮಾಯಣ ಕಾವ್ಯವನ್ನು ಬರೆದು ಮುಗಿಸಿದ್ದೇನೆ. ಕವಿಯೊಬ್ಬ ಕಾವ್ಯವನ್ನು ಬರೆಯುವುದು ಅವನ ಸಂತೃಪ್ತಿಗೆ ಬೇಕಾಗಿ ಹೌದಾದರೂ ಅವನೊಬ್ಬನಿಗೇ ಬೇಕಾಗಿ ಅಲ್ಲವಲ್ಲ. ಲೋಕ ಅದರ ಆದರ್ಶವನ್ನು ಪಾಲಿಸಿಕೊಂಡು ಅದರಲ್ಲಿರುವಂತಹ ತತ್ವವನ್ನು ಸತ್ವವನ್ನು ತಿಳಿದಾಗಲಲ್ಲವೇ ಕವಿಯಾದವನೊಬ್ಬನಿಗೆ ನಿಜವಾದಂತಹ ಸಮಾಧಾನ ಬರುವುದು. ಕಾವ್ಯವನ್ನೇನೋ ರಚಿಸಿದ್ದೇನೆ, ನನಗೆ ಇರ್ಲಿಕ್ಕೆ ಭರದ್ವಾಜಾದಿ ಶಿಷ್ಯರಿದ್ದಾರೆ. ಆದರೆ ಕಾವ್ಯವನ್ನು ಶ್ರುತಿ, ಲಯ, ಗತಿ, ಭಾವ, ರಸ ಅರಿತು ಹಾಡಬಲ್ಲ ಒಬ್ಬ ಶಿಷ್ಯನೂ ಇಲ್ಲವಲ್ಲ ಎನ್ನುವುದಾಗಿ ಒಳಗಿಂದೊಳಗೆ ಕೊರಗು. ಆಗ ಒಮ್ಮೆಲೆ ನೆನಪಾಯಿತು, ಮಕ್ಕಳಿಲ್ಲದ ದಶರಥ ಪುತ್ರಕಾಮೇಷ್ಟಿ ಮಾಡಬಹುದಂತೆ, ಶಿಷ್ಯನಿಲ್ಲದ ನಾನು ಶಿಷ್ಯಕಾಮೇಷ್ಟಿ ಮಾಡಕೂಡದೆ. ಈಗೊಂದು ಯೋಚನೆ ಹೊಳೆದಂತೆ ತಡ ಸಂಕಲ್ಪ ಮಾಡಿದ್ದೇನೆ. ಶಿಷ್ಯಕಾಮೇಷ್ಟಿಗೆ ಬೇಕಾದಂತಹ ಕುಶ ಸಮಿತಿಗಳನ್ನು ಅರಸುತ್ತಾ ಮುಂದುವರೆದು ಬರ್ತಾ ಇದ್ದೇನೆ. ಏನದು
ಕೇಳಿದು ಭೂಸುತೆ ಆಕ್ರಂದನದನಿಯು
ಏನು ಕೇಳಿಸಿದದು?
ಭೂಸುತೆ ಆಕ್ರಂದನದನಿಯು ಕೋಸಲಾಪತಿಯ ನಾಮದ ಕೀರ್ತನ ಯೇಸು ಮಧುರವೆನುತ್ತಲೇ.
ಆ ಕೋಸಲಪತಿಯ ನಾಮಾಮೃತ ಏಸು ಮಧುರ.
ಕೋಸಲಪತಿಯ ನಾಮದ ಕೀರ್ತನಗೆ ಸುಮಧುರವಿದುತಲೆ ಮುನಿಯು ಶುಭ ಶಕುನ ಎಂದವನು
ಇದು ಶುಭ ಶಕುನ
ಎಂದವನು ವನದೆಲ್ಲೆಡೆ ಅರಸೆ. ಸುಬಗೆ Seethe ಯ ಕಂಡು ಬಳಿಗೈದಿ ಮರುಗದಿ ಅಭಯ ಮುದ್ರೆಯ ತೋ
ಹೆದರಬೇಡಮ್ಮ, ಹೆದರಬೇಡ.
ನೀನೆನುದ ನುಡಿಸಿದನು ವಿನಯದಿಂದ.
ಯಾರ
ಯಾರಮ್ಮ ನೀನು, ಯಾರಮ್ಮ, ಯಾರಮ್ಮ ಈ ಘೋರ ಕಾಂತಾರದೊಳಗೆ, ಯಾರಮ್ಮ ಈ ಘೋರ ಕಾಂತಾರದೊಳಗೆ, ಯಾರನು ನೆನೆದಂತು ಕರೆಯುವೆ ಹೀಗೆ, ಯಾರನು ನೆನೆದಂತು ಕರೆಯುವೆ ಹೀಗೆ, ತಾರಕ ಮಂತ್ರವ ಕಲಿಸಿದರಾರು, ತಾರಕ ಮಂತ್ರವ ಕಲಿಸಿದರಾರು, ಈ ರೀತಿ ತೊರೆದಿಲ್ಲಿ ಹೋದವರಾರು, ಈ ರೀತಿ ತೊರೆದಿಲ್ಲಿ ಹೋದವರಾರು, ಯಾರಮ್ಮ ನೀನು, ಯಾರಮ್ಮ ಅಮ್ಮ.
ಭಯವಾಗುತ್ತಾ ಇದೆ, ಭಯವಾಗುತ್ತಾ ಇದೆ.
ಹೆದರಬೇಡ ತಾಯೇ, ಹೆದರಬೇಡ. ಎಂಥವರ ಮನಸ್ಸಿನಲ್ಲಿ ಆದರೂ ಹುಟ್ಟಬಹುದಾದಂತಹ ಭಯದ ಮೊಳಕೆಯನ್ನು ಕಿತ್ತೊಗೆದು ಅವರಿಗೆ ಅಭಯದ ಮದ್ದನ್ನು ಎರೆಯಬಲ್ಲ ಬ್ರಹ್ಮರ್ಷಿ Valmiki. ಹೆದರಬೇಡ. ಆಶ್ಚರ್ಯವಾಗಿ ಹೋಯಿತಮ್ಮ. ಯಾವುದೋ ರೋಮಾಂಚನದ ಮಧುರ ನಿನಾದದ ಇಂಪಿನ ಧ್ವನಿಯ ಕರ್ಣಾನಂದಕರವಾದಂತಹ ಮೂಲವನ್ನು ಹಿಡಿದು ಬಂದವನ.
ಹೌದು.
ನನಗೊಂದು ವ್ಯಕ್ತಿತ್ವವನ್ನು, ನನಗೊಂದು ಬದುಕನ್ನು, ನನಗೊಂದು ಪ್ರಪಂಚದಲ್ಲಿ ಉಸಿರನ್ನು ಕೊಟ್ಟ ರಾಮ ನಾಮದ ವ್ಯಾಹರಣ ಎಲ್ಲಿಂದ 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 ಎನ್ನುವುದಾಗಿ ಹುಡುಕಿಕೊಂಡು ನಾನು ಬಂದೆ ಎಂದಾದ್ರೆ ಕಾಣ ಸಿಕ್ಕಿದ್ದು ಈ ವಿಜನ ಕಾಂತಾರದಲ್ಲಿ.
ವಜ್ರವೊಂದನ್ನು ಕೆಸರಿಗೆ ಹಾಕಿದರೂ ಅದರ ಹೊಳಪು ಕಡಿಮೆಯಾಗುವುದಿಲ್ಲವಲ್ಲ.
ಇಲ್ಲ.
ಈ ಕಾಡ ಮಧ್ಯದಲ್ಲಿ ಇದ್ದರೂ ನಿನ್ನ ಒಳಗಿರುವ ಹೊಳಪು, ನಿನ್ನಲ್ಲಿರುವ ಸತ್ವ, ನಿನ್ನ ರಾಜನ್ಯವಾದ ಉಡುಗೆ ತೊಡುಗೆಗಳು ಬಹುದೊಡ್ಡ ಮನೆತನದ ಮಗಳು ಎನ್ನುವುದನ್ನು ಸ್ಪಷ್ಟವಾಗಿ ಸಾರಿ ಹೇಳುತ್ತಾ ಉಂಟು.
ಸತ್ಯ.
ಅಮ್ಮ, ಯಾರಮ್ಮ ನೀನು?
ಏನು?
ನಿನ್ನಂತವಳೊಬ್ಬಳು ಇಲ್ಲಿ ಇರ್ತಾಳೆ ಅಂತ ಕಲ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅಮ್ಮ.
ಓಹೋ,
ತುಂಬು ಗರ್ಭಿಣಿ,
ನಿಜ.
ಕಣ್ಣೀರು ಸುರಿಸ್ತಾ ಇದ್ದಿ.
ಸತ್ಯ.
ಏನು ವಿಚಿತ್ರ! ರಾಮನಾಮ ಅಂದ್ರೆ ಏನಮ್ಮ? ಎಂಥ ದುಃಖಿತನನ್ನಾದರೂ ರಾಗದ್ವೇಷಾದಿ ವಿಕಾರಗಳನ್ನು ಬಿಟ್ಟ ಮುನಿಗಳಿಗೆ ಒಂದು ವೇಳೆ ದುಃಖ ಬಂದರು ಅವರಿಗೆ ಆನಂದ ಕೊಡುವ ಮಂತ್ರ.
ನಿಜ.
ಆ ಮಂತ್ರವನ್ನು ಉಚ್ಚರಿಸುವಾಗ ಯಾರಾದರೂ ಕಣ್ಣೀರು ಸುರಿಸ್ತಾರ ತಾಯಿ, ಅದು ಆ ಮಂತ್ರಕ್ಕಾಗುವ ಅಪಮಾನ ಅಲ್ವೇ? ಆ ತಾರಕ ಮಂತ್ರವನ್ನು ಯಾರು ಕಲಿಸಿದರು ನಿನಗೆ? ತುಂಬು ಗರ್ಭಿಣಿಯಾದಂತಹ ನಿನ್ನನ್ನು ಕರುಣೆಯ ಲವಲೇಶವೂ ಇಲ್ಲದೆ ಈ ಕಾನನದಲ್ಲಿ ಬಿಟ್ಟು ಹೋದ ಕಟುಕ ಯಾರಮ್ಮ ಅವ? ಯಾರಮ್ಮ ನೀನು? ಹೇಳಬಾರದೆ.
ವಾಲ್ಮೀಕಿಗಳೇ,
ಮುನಿಯ ಮಾತನು ನಂಬಿ ಜಾನಕಿ ಮನಸ್ಸಿನ ಗಣಿತ ಶೋಕ ಮೌಕ್ತಿಕ ಮಣಿಗಳಂ ಪೋಣಿಸುತ್ತ ಮನಸ್ಸಿನ ಗಣಿತ ಶೋಕ ಮೌಕ್ತಿಕ ಮಣಿಗಳ ಪೋಣಿಸುತ್ತ ಹೊಸೆದ ಹಾರವನ್ನು ಮುನಿಯ ಪಾದಕ್ಕೆ ತೊಡಿಸುತ್ತ ಜನಪನ ಪವಾದ ಕಳುಹಿ ಜನಪನ ಪವಾದ ಕಳುಹಿ ತನ್ನನು ವನದಿ ತೊರೆದ ತಿಥಿಯನು ಬಣ್ಣಿಸಿದಳುದಾಗ
ಹೌದು ತಂದೆ.
ತನ್ನನು ವನದಿ ತೊರೆದ ತಿಥಿಯನು ಬಣ್ಣಿಸಿದಳುಗ ರಾಮ ರಾಮ ರಾಮ.
ರಾಮ ರಾಮ ರಾಮ.
ಬಿದ್ದವರನ್ನು ಮಂತ್ರ ಅಮ್ಮ, ನೀನು ಬಿದ್ದು ಬಿದ್ದು ಅಳುತ್ತಾ ಅದನ್ನು ಹೇಳುತ್ತಾ ಇದ್ದಿ. ವಿಚಿತ್ರ ಖಂಡಿತ ನನಗೆ.
ಹೌದು ವಾಲ್ಮೀಕಿಗಳೇ, ತಾವು ವಾಲ್ಮೀಕಿಗಳೇ.
ಓ ಹೌದಮ್ಮ.
ತಂದೆ, ಯಾರ ಅಂತರಂಗದಲ್ಲಿ ಭಯ ಆವರಿಸುತ್ತದೋ ನಿಮ್ಮ ನಾಮವನ್ನು ಉಚ್ಚರಿಸಿದರೆ ಸಾಕಂತೆ ಆ ಭಯವೆಲ್ಲವೂ ದೂರವಾಗುತ್ತದೆ.
ಓ ಆ ಆ ಅದು ನನ್ನ ನಾಮದ ಬಲ ಅಲ್ಲಮ್ಮ, ಅದನ್ನು ಉಚ್ಚರಿಸುವವರ ನಂಬಿಕೆಯ ಬಲ.
ಸತ್ಯ.
ಆ
ಈ ಸಮಯದಲ್ಲಿ ಹೆಣ್ಣಾದಂತ ನಾನು ನಿಮ್ಮ ಸೇವೆಯನ್ನು ಮಾಡಲೇಬೇಕು, ಮಾಡಲೇಬೇಕು.
ಆ ಆ ಓಹೋ.
ಆದರೆ
ಆ
ಸೇವೆಯನ್ನು ಮಾಡುವಂತ ಸ್ಥಿತಿಯಲ್ಲಿ ನಾನಿಲ್ಲ ತಂದೆ.
ಹ್ಮ್
ಸುರಿಯುವ ಕಣ್ಣೀರನ್ನೇ ಮಾಲೆಯೋಪಾದಿಯಲ್ಲಿ ಪೋಣಿಸಿ
ಹ್ಮ್
ನಿಮ್ಮ ಪಾದಕ್ಕೆ ಅರ್ಪಿಸುತ್ತಾ ಇದ್ದೇನೆ. ಇದುವೇ ನಾನು ನಿಮಗರ್ಪಿಸುವಂತ ವಿಷಾದ ಹಾರ ಎಂಬುದಾಗಿ ಭಾವಿಸಿಕೊಳ್ಳಿ, ಭಾವಿಸಿಕೊಳ್ಳಿ.
ಅಮ್ಮ, ಲೋಕವೆಲ್ಲ ಸುಖವಾಗಿರ್ಲಿ, ಯಾರು ಕಣ್ಣೀರು ಸುರಿಸದೇ ಇರಲಿ ಎನ್ನುವುದಾಗಿ ಹಂಬಲಿಸುವಂತಹ ಋಷಿವರ್ಗದಲ್ಲಿ ಒಬ್ಬನಾಗಿದ್ದುಕೊಂಡು ಪೆತ್ತವಳು ಮಾತೆ ಹೊತ್ತವಳು ಮಾತೆ ಎನ್ನುವುದಾಗಿ ಗೌರವಿಸುವಂತಹ ಈ ಸನಾತನವಾದ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣೊಬ್ಬಳು ಮುನಿಯ ಪಾದಕ್ಕೆ ಕಣ್ಣೀರಿನ ಹಾರವನ್ನು ತೊಡಿಸಿದರೆ ಹೇಗಮ್ಮ ಸಮಾಧಾನವಾಗಿ ಆ ಪೂಜೆಯನ್ನು ಸ್ವೀಕರಿಸುವುದಕ್ಕೆ ಸಾಧ್ಯ? ಆದರೆ ನಿನ್ನ ಅಂತರಂಗದ ಭಾವನೆಗೆ ನಾನು ಖಂಡಿತ ಘಾಸಿ ಮಾಡೋದಿಲ್ಲ.
ಸರಿ.
ನಿನ್ನ ಪೂಜೆ ಸಲ್ಲಬೇಕಾದಲ್ಲಿಗೆ ಸಲ್ಲಲಿ, ಆದ್ರೆ ಪೂಜೆಗೆ ಕೇಳಿದ್ದಲ್ಲವಲ್ಲ, ನೀನಾರು ತಾಯಿ?
ಮತ್ತೆ
ಓ,
ನನ್ನ ಬದುಕಿನ ದುರಂತವನ್ನು ನಿಮ್ಮಲ್ಲಿ ಅಲ್ಲದೆ ಅನ್ಯರಲ್ಲಿ ಹೇಳುವಂತಿಲ್ಲ.
ಏನಾಯಿತಮ್ಮ?
ಕೇಳುವಂತ ಚೈತನ್ಯ ನಿಮಗೆ ಖಂಡಿತವಾಗಿ ಇದೆ ತಾನೇ?
ಬ್ರಹ್ಮರ್ಷಿ ಅಂದ್ರೆ ಹಾಗೆ ಅಲ್ವಾ? ಸುಖಕ್ಕೆ ಹಿಗ್ಗದವ, ದುಃಖಕ್ಕೆ ಕುಗ್ಗದವ.
ನಿಜ.
ಆ
ಅದನ್ನು ಅರ್ಥವಿಸಿಕೊಂಡು ನಾನು ನಿಮ್ಮಲ್ಲಿ ಬಿತ್ತರಿಸುತ್ತಾ ಇದ್ದೇನೆ.
ಆ
ಅಯೋಧ್ಯೆ ಚಕ್ರವರ್ತಿ ದಶರಥ ಮಹಾರಾಜ,
ಆಹಾ
ಅವರ ಸುತನಾದಂಥ ಶ್ರೀರಾಮಚಂದ್ರಮ ಪಿತೃವಾಕ್ಯ ಪರಿಪಾಲನೆಗೆ ಬೇಕಾಗಿ ತನ್ನ ಮಡದಿಯನ್ನು ತಮ್ಮನನ್ನು ಜೊತೆ ಸೇರಿಸಿಕೊಂಡು ಕಾನನ ವಾಸಕ್ಕೆ ನಡೆದರಂತೆ.
ಆಹಾ ಆ ಓಹೋ.
ಪಂಚವಟಿ ಪ್ರದೇಶದಲ್ಲಿ ಅವರು ಜೀವಿಸುತ್ತಿರುವಂತಹ ಸಮಯ
ಆ ಆ
ದುಷ್ಟ ರಾವಣ ಮೋಸದಿಂದ ಸೀತೆಯನ್ನು ಅಪಹರಿಸಿ ಲಂಕೆಗೆ ಕೊಂಡೊಯ್ದನಂತೆ.
ಓಹೋ.
ಈ ವಿಚಾರವನ್ನು ತಿಳಿದಂತಹ ಶ್ರೀರಾಮಚಂದ್ರಮ ಮರಳಿ ನನ್ನ ಸತಿಯನ್ನು ಪಡೆಯಬೇಕೆನ್ನುವಂತ ಉದ್ದೇಶವನ್ನಿರಿಸಿಕೊಂಡು ನಾನಾ ವಿಧದ ಕಷ್ಟ ನಷ್ಟವನ್ನು ಅನುಭವಿಸಿ ದುಷ್ಟ ರಾವಣನನ್ನು ಕೊಂದು ಮರಳಿ ಸೀತೆಯನ್ನು ಅಯೋಧ್ಯೆಗೆ ಕರೆದುಕೊಂಡು ಬಂದರಂತೆ.
ಆ ಆ ಹ್ಮ್. ಅಷ್ಟೂ ಕಥೆಯನ್ನು ನೋಡಿದವರು ಹೇಳುವುದು ಅದು ರಾಮನ ಕಷ್ಟ ಅಂತಲ್ಲ, ಅದು ರಾಮನ ಚರಿತ್ರೆ ಅಂತ ಹೇಳುದು.
ಅಲ್ಲ, ಹೌದು ತಂದೆ.
ಹೌದು. ಓ.
ಮರಳಿ ಪಟ್ಟಾಭಿಷಿಕ್ತರಾದಂತ ಶ್ರೀರಾಮಚಂದ್ರಮ ಸೀತೆಯರು ಸುಖದ ಸಂಸಾರ ಅವರದ್ದಾಗಿತ್ತು, ಆನಂದ ಸಾಗರದ ಜೀವನ ಅವರದ್ದಾಗಿತ್ತು.
ಹಾ. ಹಾ. ಹ್ಮ್. ಓಹೋ.
ಆದರೆ ಯಾಕೋ ಏನು
ಆದ್ರೆ ಹಾ.
ಇವರ ಈ ಬದುಕನ್ನು ಕಾಣುವುದಕ್ಕೆ ಆ ವ್ಯಕ್ತಿಗೆ ಆಗಲಿಲ್ಲ.
ಹಾ.
ಆ ತರದಾದಂತ ಕ್ರೂರ ಲೀಲೆಯನ್ನೇ ತೋರಿಸಿ ಬಿಟ್ಟ ತಂದೆ, ಕ್ರೂರ ಲೀಲೆಯನ್ನೇ ತೋರಿಸಿ ಬಿಟ್ಟ.
ಅರ್ಥ ಆಗ್ಲಿಲ್ಲ
ಕೇವಲ ರಜಕನೋರ್ವ ನಾಡಿದಂತ ಅಪವಾದದ ಮಾತಿಗೆ
ಮಾತಿಗೆ.
ಶ್ರೀರಾಮಚಂದ್ರಮ ತನ್ನ ಮಡದಿಯಾದಂತ ಸೀತೆಯನ್ನು ಕಾಡಿಗೆ ಕಳುಹಿಸಿದನಂತೆ, ಕಾಡಿಗೆ ಕಳುಹಿಸಿದನಂತೆ.
ಲೋಕದ ಕ್ರಮವೇ ಹಾಗಮ್ಮ.
ಯಾರು
ಯಾರು ಕಾಸರ್ಕನ ಮರಕ್ಕೆ ಕಲ್ಲು ಹೊಡೆಯುವುದಿಲ್ಲ, ಮಾವಿನ ಮರಕ್ಕೆ ಕಲ್ಲು ಹೊಡೆಯುವುದು, ಸಿಹಿ ಇದ್ದಲ್ಲಿಯೇ ಕಲ್ಲು ಹೊಡೆಯುವುದು.
ಇಲ್ಲ, ನಿಜ.
ರಾಮನ ಬದುಕಿನ ಸವಿಯನ್ನು ಕಂಡು ಯಾರು ಅಪಪ್ರಚಾರ ಮಾಡುವವರು ಕಲ್ಲು ಹೊಡೆದಿರ್ಬೋದು.
ಹೌದು.
ಅದನ್ನು ನೀನು ಕೇಳಿ ಅದನ್ನೇ ಸತ್ಯ ಅಂತ ನಂಬಿದ್ದು. ನೀನು ಯಾರಮ್ಮ? ಓ
ಜನಕ ಋಷಿಯ ಮಗಳು, ದಶರಥ ಚಕ್ರವರ್ತಿಯ ಸೊಸೆ, ಪ್ರಭು ಶ್ರೀರಾಮಚಂದ್ರಮನಿಂದ ಪರಿತ್ಯಜಿಸಲ್ಪಟ್ಟು ಜಾನಕಿ.
ಮಗಳು ಸೊಸೆ ಜಾನಕಿ.
ನಾನು
ಕನಕ ಭಾವದ ಭ್ರಮೆಯೋ ಕಲ್ಪನೆಯನುಪಮಾದಿತ್ಯದ ವಿಲಾಸವೋ ವೃಕ್ಷಗಳು ಮೂಡಿದ ಕಗಿಫಲವೋ ವಿಧಿಯ ಮನದ ಹಂಚಿಕೆಯ ವಿಧಿಯ ಮನದ ಹಂಚಿಕೆ ಹರಿಬಡಾರಣ ಎನ್ನುತ್ತ ಪುಳಕಿತ ತನುವಿಂದೆ ದೊರೆಪ ವಾಸ್ತವವನ್ನು ನುಡಿಸಿದನೋ. ಮಾತೆ ಜಾನಕಿ ಎಲ್ಲ ಕಾವ್ಯಾನ ಮಾತೆ ಜಾನಕಿ ಎನ್ನಾಗ ಕಾವ್ಯ ನಾಯಕಿ ನಿನಗೆ ಲಭ್ಯ. ಏತಕ್ಕಿಂತೆಸಗಿದನು ಧರ್ಮಜ್ಞನಾದ, ಏತಕ್ಕಿಂತೆಸಗಿದನು ಧರ್ಮಜ್ಞನಾದ, ರಘುನಾಥ ರಘುನಾಥ ಎಂದೆನಗರಿಯದಾಕೆ ಮಾತೆ ಜಾನಕಿ.
ತಂದೆ.
ಕೆಲವು ಕ್ಷಣದ ಮೊದಲು ಹೇಳಿದೆ ನಾನು, ರಾಗದ್ವೇಷಾದಿ ವಿಕಾರಗಳನ್ನು ಬಿಟ್ಟ, ದೋಷರೋಷಾದಿ ಭಾವಗಳನ್ನು ಬಿಟ್ಟ, ಸುಖಕ್ಕೆ ಹಿಗ್ಗದ ದುಃಖಕ್ಕೆ ಕುಗ್ಗದ ಬ್ರಹ್ಮರ್ಷಿ ನಾನು.
ನಿಜ.
ನನ್ನ ನಂಬಿಕೆಯ ಅಸ್ತಿತ್ವದ ಬೇರೆ ಕಡಿದು ಹೋಯಿತಮ್ಮ ದೇವರೇ.
ರಾಮ ರಾಮ.
ನೀನು ಹೇಳುತ್ತಿರುವ ಮಾತುಗಳು ನನ್ನ ಕರ್ಣ ಪಟಲಕ್ಕೆ ಬಡಿದದ್ದೇ ಬಡಿದದ್ದು. ಇದು ಕನಸೇ, ಕಲ್ಪನೆಯೇ? ನನ್ನ ಕವಿ ಹೃದಯದಲ್ಲಿ ಮಾಡಿದ ಅಲಂಕಾರ ಅತಿಯಾಗಿ ಹೋಯಿತೆ? ಅಥವಾ ನಾನು ನೋಡಿದಂತಹ ಸೂರ್ಯವಂಶದ ವೃಕ್ಷದಲ್ಲಿ ಅಮೃತ ಫಲ ಹುಟ್ಟದೆ ಕಹಿ ಫಲವೊಂದು ಹುಟ್ಟಿತೆ? ಅಥವಾ ವಿಧಿಯ ಹಂಚಿಕೆ ಇದೆಲ್ಲವನ್ನು ಮೀರಿ ಇತ್ತೆ? ಅರ್ಥ ಆಗದಂತಹ ಗೊಂದಲಮಯ ಸ್ಥಿತಿಯಲ್ಲಿ, ದಾಟಲಾಟದಲ್ಲಿ ಮುಳುಗುವುದಕ್ಕೂ ಇಲ್ಲ, ಹೊರಗೆ ಬರುವುದಕ್ಕೂ ಇಲ್ಲ. ಈ ಅತಂತ್ರ ಸ್ಥಿತಿಯಲ್ಲಿ ಬ್ರಹ್ಮರ್ಷಿ ಎನಿಸಿಕೊಂಡಂತಹ Valmiki ಮುಳುಗೇಳುತ್ತಿದ್ದಾನೆ ತಾಯೇ, ಮುಳುಗೇಳುತ್ತಿದ್ದಾನೆ. ಮಾತೇ ಜಾನಕಿ, ನನ್ನ ಕಾವ್ಯದ ಮನಸ್ಸು ರಾಮ, ನನ್ನ ಕಾವ್ಯದ ಮಾತು ಜಾನಕಿ. ಕೇವಲ ತಾಯಿ ಮಾತ್ರ ಅಲ್ಲ, ನನ್ನ ಕಾವ್ಯದ ಮಾತೇ ನೀನು. ನಾನು ಯಾವುದನ್ನು ಮಾತು ಎನ್ನುವುದಾಗಿ ಭಾವಿಸಿದ್ದೆನೋ ಅದು ಹೀಗೆ ದೇಸಿಗ ಸ್ಥಿತಿಯಲ್ಲಿ ಬೀಳುವಾಗ ನಾನು ಎಲ್ಲಿಂದ ಮಾತಾಡಲಿ ತಾಯೇ, ಯಾವುದರಿಂದ ಮಾತಾಡಲಿ?
ರಾಮ ರಾಮ.
ಕವಿ ಕುಲದ ನನ್ನ ಬದುಕಿಗೆ ತಂದೆಯಾಗಿ ರಾಮ, ತಾಯಿಯಾಗಿ ನೀನು. ತಂದೆ ತಾಯಿ ಬೇರೆ ಬೇರೆಯಾಗಿರುವಾಗ ಒಂದು ಕೂಡಿಸಲಾಗದ ಅನಾಥ ಮಗುವಾಗಿ ಮುದುಕನಾದ ನಾನು, ಕಾವ್ಯ ನಾಯಕಿಯಾದ ನಿನಗೆ ಈ ತರನ ಸ್ಥಿತಿ ಲಭ್ಯವಾಯಿತು. ಯಾವನ ಒಬ್ಬ ಸಾಮಾನ್ಯ ಜ್ಞಾನ ಇಲ್ಲದ ಅಧರ್ಮಿಯೊಬ್ಬ ಮಾಡಿದ ತಪ್ಪಲ್ಲವಮ್ಮ. ನಾನು ಕೇಳಿದ್ದು ನಾರದರಲ್ಲಿ ಯಾವನು ಧನವಂತ ಅಂತ ಅಲ್ಲ, ಯಾವನು ಬಲವಂತ ಅಂತ ಅಲ್ಲ, ಯಾವನು ಅಧಿಕಾರದಲ್ಲಿರುವವ ಅಂತ ಅಲ್ಲ, ಯಾವನು ಗುಣವಂತ, ಉತ್ತಮನು, ಸದ್ಧರ್ಮಯುತನು, ಸತ್ವಗುಣ ಭರಿತ ಪುರುಷೋತ್ತಮನು, ಸಾಕಾರ ವ್ಯಕ್ತಿರುವ. ಆಗ ಹೇಳಿದ ವ್ಯಕ್ತಿತ್ವ, ಆಗ ಹೇಳಿದ ಪ್ರತಿಮೆ ಯಾರು ಅಂತ ಕೇಳಿದ್ರೆ ಗುಣವಂತ, ವೀರ್ಯವಂತ, ಸತ್ಯವಾಕ್ಯ, ದೃಢವಾಕ್ಯ, ಧರ್ಮಜ್ಞ, ಕೃತಜ್ಞ, ಆತ್ಮವಂಶ, ಸರ್ವಭೂತಹಿತ, ಚಾರಿತ್ರ ಸಂಪನ್ನ, ವಿದ್ವಾಂಸ, ಪ್ರಿಯದರ್ಶನ, ಅಮಿತ ವಿಕ್ರಮಿ, ದ್ಯುತಿಮಾನ, ಜಿತಕ್ರೋಧ, ಅನಸೂಯಕ, ಈ 16 ಗುಣಗಳ ಖನಿ ಎನಿಸಿದ ರಾಮಚಂದ್ರ ನಮ್ಮ ನರನಾಡಿಗಳಲ್ಲಿ ವ್ಯಾಪಿಸಿದಂತಹ ಧರ್ಮಜ್ಞನಾದ ರಘುನಾಥ. ವಿಶ್ವಾಮಿತ್ರರ ಆಶ್ರಮಕ್ಕೆ ಹೋಗುವಾಗ ಅದೆಷ್ಟೋ ಸಾವಿರ ವರ್ಷಗಳಿಂದ ಕೂಗುತ್ತಿರುವ ಅಹಲ್ಯೆಯ ಕೂಗು ಯಾರಿಗೂ ಕೇಳಿಸಲಿಲ್ಲ ಅಂತ ಈ ಮಾನವೀಯ ಹೃದಯದ ರಾಮನಿಗೆ ಕೇಳಿಸಿದಂತೆ.
ಇಲ್ಲ, ಹೌದಂತೆ,
ಯಾವಳೋ ಒಬ್ಬ ಋಷಿ ಪತ್ನಿ ಕಲ್ಲಾಗಿ ಬಿದ್ದು ಅಂತರಂಗದಿಂದ ಅಳುವುದು ರಾಮನಿಗೆ ಕೇಳಿಸ್ತದೆ.
ನಿಜ.
ತನ್ನ ವಾಮಭಾಗದಲ್ಲಿ ಧರ್ಮಾರ್ಥ ಕಾಮದಲ್ಲಿ ಅತಿಕ್ರಮಿಸುವುದಿಲ್ಲ ಅಂತ ಹೇಳುವ ಸೀತೆಯ ಈ ಕೂಗು ಯಾಕೆ ಕೇಳಿಸದೆ ಹೋಯಿತಮ್ಮ?
ರಾಮ
ಎಡವಿದೆ. ಯಾವ ಲೋಪವೂ ಇಲ್ಲದ ಆದರ್ಶ ನಾಯಕ ಅಂತ ನನ್ನ ಕಾವ್ಯದಲ್ಲಿ ಅವನನ್ನು ಚಿತ್ರಿಸಿದೆ. ಉತ್ತಮ ಗುಣಗಳಿಗೆ ಮೂರ್ತ ರೂಪನು ಎನ್ನುವುದಾಗಿ ಚಿತ್ರಿಸಿದಂತ ನನ್ನ ಕಾವ್ಯ ಎಡವಿತು. ನನ್ನ ನಾಯಕನಲ್ಲಿ ಕುಂದುಂಟು, ನನ್ನ ನಾಯಕನಲ್ಲಿ ಕುಂದುಂಟು.
Seethe ರಮಣ ನೀತಿ ತಪ್ಪಿದುದಿಲ್ಲ,
ಇಲ್ಲ ತಂದೆ,
ಏತಕ್ಕಿಂತವನ ಶಂಕಿಂಬುದು ಯಾತರ ಅಪವಾದ ಭೀತಿಗೆ ದುರಲಿ ಸತಿಯ ಜೇತರದ ಗಣದಿ ಎಂದೆನುತ, ಸತಿಯ ಜೇತರದ ಎಂದೆನುತ.
ಶಂಕೆ ಬೇಡ. ನನ್ನವರಾದಂತಹ ಪ್ರಭು ಶ್ರೀರಾಮಚಂದ್ರನಲ್ಲಿ ಯಾವುದೇ ರೀತಿಯಂತಹ ದೋಷವಿಲ್ಲ. ಈ ರೀತಿಯಾದಂತಹ ಮಾತನ್ನು ತಾವು ಆಡಬಾರದು. ಅವರದ್ದು ತಪ್ಪಿಲ್ಲ ತಂದೆ, ತಪ್ಪಿಲ್ಲ ತಂದೆ. ಈ ಪ್ರಪಂಚದಲ್ಲಿ ಅವರು ರಾಜಾರಾಮನಾಗಿ ಇರಬೇಕು ಹೊರತು ಸೀತಾರಾಮನಾಗಿರಬೇಕೆಂಬುದಾಗಿ ಬಯಸಿದವರಲ್ಲ. ಜನ ಅಪವಾದಕ್ಕೆ ಅಂಜಿದಂತ ಅವರು ಈ ರೀತಿಯಾದಂತಹ ಕಾರ್ಯವನ್ನು ಮಾಡಿದ್ದು ಸರಿಯಾಗುತ್ತದೆ. ಆದರೆ ಈ ತಪ್ಪು ಅವರದ್ದಲ್ಲ ತಂದೆ, ತಪ್ಪು ಅವರದ್ದಲ್ಲ. ಹೆಣ್ಣಾಗಿ ಹುಟ್ಟಿದಂತ ನನ್ನ ತಪ್ಪು ತಂದೆ, ನನ್ನ ತಪ್ಪು
ತಾಯೇ,
ತಂದೆ.
ದಯವಿಟ್ಟು ಕ್ಷಮಿಸಿಬಿಡ. ರಾಮರಾಜ್ಯ ಅಂತ ಹೇಳಿದ್ರೆ ರಾಮರಾಜನಾದ ರಾಜ್ಯ ಅಲ್ಲ,
ಅಲ್ಲ,
ರಾಮನನ್ನು ರಾಜ ಎನ್ನುವುದಾಗಿ ಒಪ್ಪಿಕೊಂಡ ಪ್ರಜೆಗಳಿರುವ ರಾಜ್ಯ. ಆ ಪ್ರಜೆಗಳಿರುವ ರಾಜ್ಯದಲ್ಲಿ ರಾಮ ರಾಜನಾಗಿ ಮೆರೆಯುವಾಗ ಬಹುಜನ ಸುಖಾಯ ಬಹುಜನ ಹಿತಾಯ.
ನಿಜ.
ಅವ ಶಿಕ್ಷೆ ಕೊಟ್ಟದ್ದು ನಿನಗಲ್ಲ ತಾಯಿ, ಶಿಕ್ಷೆ ಕೊಟ್ಟುಕೊಂಡದ್ದು ಅವನಿಗೆ.
ಮತ್ತೆ ಹೌದೇ?
ಈ ಪ್ರಪಂಚದಲ್ಲಿ ಯಾವುದು ಶಾಶ್ವತವಾಗಿ ಉಳಿಯುತ್ತದೆ ಅಂತ ಕೇಳಿದರೆ ತ್ಯಾಗ ಮಾತ್ರ ಶಾಶ್ವತವಾಗಿ ಉಳಿಯುವುದು.
ನಿಜ.
ತ್ಯಾಗ ಅಂತ ಹೇಳಿದ್ರೆ ತಮಗೆ ಬೇಡದನ್ನು ಬಿಡುವುದು ತ್ಯಾಗ ಅಲ್ಲ, ತಮಗೆ ಅತಿ ಹತ್ತಿರದನ್ನು ಬಿಡುವುದೇ ನಿಜವಾದ ತ್ಯಾಗ.
ಅಲ್ಲ, ಸತ್ಯ.
ಅವ ರಾಮ ಪಿತೃವಾಕ್ಯ ಪರಿಪಾಲನೆಗೆ ಬೇಕಾಗಿ, ಚಿಕ್ಕಮ್ಮನ ಮಾತಿಗೆ ಬೇಕಾಗಿ ಕಾಡಿಗೆ ಹೋಗಬೇಕಾದ ಅನಿವಾರ್ಯತೆ ಬರುವಾಗ ನಾನು ಯಾಕೆ ಕಾಡಿಗೆ ಹೋಗಬೇಕು, ನಾನು ಹಿರಿಯ ಮಗನಲ್ವೇ ಅಂತ ಕೇಳಬಹುದಿತ್ತು.
ಹೌದು,
ಮರಣದಂಡನೆಗೆ ಒಳಗಾದ ಅಪರಾಧಿಯಾದ್ರೂ ಕೇಳ್ತಾನೆ, ನಾನು ಮಾಡಿದ ತಪ್ಪೇನು?
ನಿಜ.
ರಾಮ ನಾನು ಯಾಕೆ ಕಾಡಿಗೆ ಹೋಗಬೇಕು ಅಂತ ಕೇಳಲಿಲ್ಲ, ಲೇಸನಾಡಿದಿರವ್ವ ಅಂತ ಹೇಳಿದ.
ಹೌದು.
ಯಾಕೆ ಕಾಡಿಗೆ ಹೋಗಬೇಕು ಅಂತ ಹೇಳ್ತಿದ್ರೆ ರಾಮ ಆಗುತ್ತಿರ್ಲಿಲ್ಲ. ರಾಮನ ದೊಡ್ಡ ಸ್ಥಿತಿ ಅದು. ನಿನ್ನನ್ನು ಬಿಟ್ಟದ್ದು ಕೇವಲ ದೈಹಿಕವಾಗಿ ಮಾತ್ರ ಅಮ್ಮ, ಮಾನಸಿಕವಾಗಿ ನೀವು ಎಷ್ಟು ಹತ್ತಿರ ಇದ್ದೀರಿ ಅಂತ ನಿನ್ನ ಮಾತಿನಿಂದಲೇ ಗೊತ್ತಾಯಿತು. ಗಂಡ ಹೆಂಡತಿ ದೈಹಿಕವಾಗಿ ಹತ್ತಿರ ಇರಬೇಕಾದ್ದಲ್ಲ, ಮಾನಸಿಕವಾಗಿ ಹತ್ತಿರ ಇರಬೇಕಾದ.
ಅಲ್ಲ, ಹೌದು ತಂದೆ, ಹೌದು,
ತಾಯೇ, ತುಂಬು ಗರ್ಭಿಣಿ ನೀನು. ಒಂದು ರೀತಿಯಲ್ಲಿ ನಿನಗೆ ಸೋದರನ ವಲ್ಮೀಕ ಅಂದ್ರೆ ಹುತ್ತದಿಂದ ಬಂದವ, ನೀನು ಭೂಮಿಯಿಂದ ಬಂದವ.
ನಿಜ. ಹೌದು, ನಿಜ
ಸೋದರ ಸೋದರಿಯರ ಸಂಬಂಧ ಬಹುಶಃ ದೈವ ಸಂಕಲ್ಪ ಇರಬೇಕು, ಅಥವಾ ನಾವೇ ದೈವ ಎನ್ನುವುದಾಗಿ ಭಾವಿಸಿದ ರಾಮ ಸಂಕಲ್ಪ ಇರಬೇಕು.
ನಿಜ. ಏನು?
ಮೊದಲ ಬಾಣಂತನ ಅಣ್ಣನ ಮನೆಯಲ್ಲೇ ಆಗಬೇಕು ಅಂತ ಬಹುಶಃ ಇಲ್ಲಿಗೆ ಕಳಿಸಿದ್ದಿರಬೇಕು.
ಓಹೋ ತಂದೆ.
ತಾಯೇ, Valmiki ಋಷಿ ಕವಿಯಾಗಿ ಬೆಳೆಯಬೇಕಾದ್ರೆ ಕಾರಣವಾದದ್ದು ವಸ್ತುವಿಗೆ ಸಿಕ್ಕಿದ್ದು ರಾಮಚರಿತ್ರೆ. ಆ ಸಮುದ್ರದಷ್ಟು ಋಣದಲ್ಲಿ ಸಾಸಿವೆಯಷ್ಟಾದ್ರೂ ತೀರಿಸಬೇಡುವ ರಾಮಚರಿತ್ರೆಯನ್ನು ಬರೆದ ನನಗೆ ರಾಮನ ವಂಶದ ಕುಡಿಗಳು ನಿನ್ನ ಗರ್ಭದಲ್ಲಿರುವಾಗ ಅದನ್ನು ಹಾಗೆಯೇ ಯಾವುದೋ ಊರ ಬದಿಯಲ್ಲಿ ಬಿಟ್ಟು ಹೋಗುವುದಕ್ಕಾಗ್ತದ?
ಇಲ್ಲ.
ಅದನ್ನು ಸೂರ್ಯವಂಶಕ್ಕೆ ಸ್ವಲ್ಪವೂ ಕುಂದು ಕೊರತೆಯಾಗದ ಹಾಗೆ ಕೊಡಬೇಕಾದ ಹೊಣೆಗಾರಿಕೆ ಇರುವವ ನಾನಮ್ಮ.
ನಿಜ.
ಹಾಗಾಗಿ ಸಣ್ಣ ಪ್ರಾಯದ ತಾಯಿಯಲ್ಲಿ ದೊಡ್ಡ ಪ್ರಾಯದ ಮಗನಾಗಿ ಕೇಳಿಕೊಳ್ಳುವುದು ಬರಬೇಕಮ್ಮ ಆಶ್ರಮ.
ನಿಮ್ಮ ಮಗಳಾಗಿ ನಿಮ್ಮ ಜೊತೆಯಲ್ಲಿ ಬರುವುದಕ್ಕೆ ನಾನು ಸಿದ್ಧಳಾಗಿದ್ದೇನೆ ತಂದೆ, ಸಿದ್ಧಳಾಗಿದ್ದೇನೆ.
ನಿನ್ನನ್ನು ಮಗಳಂತೆ, ನಿನ್ನನ್ನು ಸೊಸೆಯಂತೆ, ನಿನ್ನನ್ನು ತಾಯಿಯಂತೆ, ನಿನ್ನನ್ನು ತಂಗಿಯಂತೆ ಸಲಹುವಂತ ಹೊಣೆಗಾರಿಕೆ ನಂದ.
ಖಂಡಿತ ನಿಮ್ಮನ್ನು ಅನುಸರಿಸಿಕೊಂಡು ಬರುತ್ತೇನೆ.
ಒಪ್ಪಿದೆ.
ಮುನಿಪನ ನುಡಿ ಕುರಿತು ಜಾನಕಿಯು ಸಂತೈಸಿ ವಿನಯದಿಂದ ಶಾಂತ ತನುಜಯಂದಕ್ಕರೆಯಳು ಪದೇ ಪದೆದನು ಲೋಕ ಜನನಿ ಜನಕ ಭಾವದಲ್ಲಿ, ಲೋಕ ಜನನಿ ಜನಕ ಭಾವದಲ್ಲಿ.